ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀ ವೈಷ್ಣವ ಪರಂಪರೆಯ 108 ದಿವ್ಯ ದೇಶಗಳು ಯಾವ ದಿಕ್ಕಿನಲ್ಲಿ ಇರುವುದು ಎಂಬುದನ್ನು ತಿಳಿದುಕೊಳ್ಳೋಣ. ಭಾರತದಲ್ಲಿ 105 ದಿವ್ಯದೇಶ ದೇವಸ್ಥಾನಗಳು ಇವೆ. ನೇಪಾಳದಲ್ಲಿರುವ ಮುಕ್ತಿನಾಥ ದೇವಸ್ಥಾನವು ಏಕೈಕ ದಿವ್ಯದೇಶ ಆಗಿರುತ್ತದೆ. ಕೊನೆಯ ಎರಡು ಭೂಮಿಯಿಂದ ಹೊರಗಿವೆ ಎಂದು ನಂಬಲಾಗಿದೆ. ಮಾನವರು ತಿರುಪ್ಪರ್ಕಟಲ್ ಅಥವಾ ಕ್ಷೀರಸಾಗರ ಮತ್ತು ವೈಕುಂಠ ಪರಮಪಾದಂ ಇವುಗಳನ್ನು ಭೇಟಿ ಮಾಡಲು ಸಾಧ್ಯವಿಲ್ಲ. ಶ್ರೀ ರಂಗನಾಥರ ಶ್ರೀರಂಗಂ ದೇವಾಲಯವು 108 ವೈಷ್ಣವ ದೇವಾಲಯಗಳಲ್ಲಿ ಪ್ರಸಿದ್ಧವಾಗಿದೆ ಮತ್ತು ಇದನ್ನು ಭೂಮಿಯ ಸ್ವರ್ಗ ಅಥವಾ ಭೂಲೋಕ ವೈಕುಂಠ ಎಂದು ಕರೆಯಲಾಗುತ್ತದೆ. ಕಾಂಚೀಪುರಂನಲ್ಲಿರುವ ಉಲಗಳಂದ ಪೆರುಮಾಳ್ ದೇವಾಲಯವು ಕೇವಲ ದೇವಾಲಯದ ಸಂಕೀರ್ಣದಲ್ಲಿ ತಿರುಕ್ಕರವನಂ, ತಿರುಕ್ಕಾರಕಂ, ತಿರುನೀರಕಂ ಮತ್ತು ತಿರುವುರಕ್ಕಂ ಎಂಬ 4 ದಿವ್ಯದೇಶಗಳನ್ನು ಅದರ ವಿಭಿನ್ನ ಆವರಣಗಳಲ್ಲಿ ಹೊಂದಿದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಸ್ಥಾನಗಳ 108 ದಿವ್ಯದೇಶಗಳಲ್ಲಿ ಹಬ್ಬಗಳ ಸಂದರ್ಭದಲ್ಲಿ ಇಂದಿಗೂ 4000 ದಿವ್ಯ ಪ್ರಬಂಧಗಳನ್ನು ವ್ಯಾಪಕವಾಗಿ ಪಾರಾಯಣ ಮಾಡಲಾಗುತ್ತದೆ. ನಾಲ್ಕು ದಿಕ್ಕುಗಳ ಕಡೆಗೆ 3 ಸ್ಥಾನಗಳಲ್ಲಿ ಈ ದಿವ್ಯದೇಶಗಳನ್ನು ಕಾಣಬಹುದಾಗಿವೆ. ಮಲಗುವ ಸ್ಥಾನ ಅಂದರೆ ಕೀದಂತ ತಿರುಕೋಲಂ, ಇದರಲ್ಲಿ 27 ದಿವ್ಯದೇಶಗಳಿವೆ. ಕುಳಿತುಕೊಳ್ಳುವ ಸ್ಥಾನ ಈ ರೀತಿಯ ಭಂಗಿಯಲ್ಲಿ ವೀತ್ರಿರುಂದ ತಿರುಕೋಲಂ 21 ದಿವ್ಯದೇಶಗಳು. ನಿಂತಿರುವ ಸ್ಥಾನ ನಿಂತಿರುವ ಭಂಗಿಯಲ್ಲಿ ನಿಂದ್ರ ತಿರುಕೋಲಂ 60 ದಿವ್ಯದೇಶಗಳು. ಇವುಗಳಲ್ಲಿ ಪೂರ್ವ ದಿಕ್ಕಿನ ಕಡೆಗೆ 79 ದಿವ್ಯದೇಶಗಳು, ಪಶ್ಚಿಮ ದಿಕ್ಕಿನ ಕಡೆಗೆ 19 ದಿವ್ಯದೇಶಗಳು, ಉತ್ತರ ದಿಕ್ಕಿನ ಕಡೆಗೆ 3 ದಿವ್ಯದೇಶಗಳು ಹಾಗೂ ದಕ್ಷಿಣ ದಿಕ್ಕಿನ ಕಡೆಗೆ 7 ದಿವ್ಯದೇಶಗಳನ್ನು ಕಾಣಬಹುದಾಗಿದೆ. ನಮ್ಮ ಶ್ರೀವೈಷ್ಣವ ಪರಂಪರೆಯಲ್ಲಿ ದಿವ್ಯದೇಶಗಳಿಗೆ ಬಹಳ ಮಹತ್ವವನ್ನು ಕೊಡಲಾಗಿದೆ. ಜೀವಮಾನದಲ್ಲಿ ಒಮ್ಮೆ ಈ 105 ದಿವ್ಯದೇಶಗಳನ್ನು ಹಾಗೂ ನೇಪಾಳದಲ್ಲಿರುವ ಮುಕ್ತಿನಾಥ ದಿವ್ಯದೇಶವನ್ನು ನಾವು ಒಮ್ಮೆಯಾದರೂ ವೀಕ್ಷಿಸಿದರೆ ಸಂಪೂರ್ಣ ಪರಮಾನುಗ್ರಹ ನಮ್ಮದಾಗುತ್ತದೆ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ನಮಸ್ಕಾರ.
ಮಮ ಪಾಪ ಮಮ ಗುರುವೇ.